ಎಲ್ಲರಿಗೂ ನಮಸ್ಕಾರ. JAM Pictures ವತಿಯಿಂದ ಹಮ್ಮಿಕೊಂಡಿರುವ ಕಗ್ಗ ಓದುವ ಅಭಿಯಾನದಲ್ಲಿ ನಾನೊಂದು ಕಗ್ಗವನ್ನು ಓದುತ್ತಿದ್ದೇನೆ. ಕಗ್ಗದ ಶೀರ್ಷಿಕೆ ವಿಶ್ವದಲ್ಲಿ ಬೆರೆ. ಪರಬೊಮ್ಮನ ವಿಧಿಯ ನೇಮಿಸಿದಹುದೇತಕೆನೆ ನರಜಾತಿ ಸಾನುಭೂತಿಯ ಕಲಿಯಲೆಂದು, ಪರರೆಂಬರಿಲ್ಲ ಆತ್ಮಾಂಶರೆಲ್ಲರೆನ್ನುತ್ತೆ ಬೆರೆ ನೀನು ವಿಶ್ವದಲ್ಲಿ. ಮಂಕುತಿಮ್ಮ. ಇದರ ಭಾವಾರ್ಥ ಹೀಗಿದೆ: ಮಾನವ ಜಾತಿಯು ಸಹಾನುಭೂತಿಯನ್ನು ಕಲಿಯಲೆಂದು ಪರಬ್ರಹ್ಮನು ಆ ವಿಧಿಯನ್ನು ನೇಮಿಸಿದನು. ಪರರು ಎಂಬುವರಿಲ್ಲ, ಎಲ್ಲರೂ ಆತ್ಮದ ಅಂಶವೇ ಎನ್ನುತ್ತಾ ನೀನು ವಿಶ್ವದಲ್ಲಿ ಬೆರೆಯುವವನಾಗು. ಭೂಮಿಯಲ್ಲಿ ಹುಟ್ಟಿ ಬೆಳೆದ ಮೇಲೆ ಏಕಾಂಗಿಯಾಗಿ ಜೀವಿಸಲೂ ಬಾರದು. ಯಾವುದೇ ರೀತಿಯಿಂದಲೂ ಇನ್ನೊಬ್ಬರ ಅಥವಾ ಇನ್ನೊಂದರ ಸಹಾಯ ಬೇಕಾಗುವುದು. ಆದ್ದರಿಂದ ಸಮಾಜದಲ್ಲಿ ಬೆರೆತು ಜೀವನ ಸಾಗಿಸುತ್ತಾ ಸಹಕಾರಿಗಳಾಗಿ ಬಾಳೋಣ.